B Ed first semester P M ಒಂದು ಕನ್ನಡ ಭಾಷಾ ಬೋಧನಾ ಶಾಸ್ತ್ರದ ತಿಳುವಳಿಕೆ ಮತ್ತು ಶಿಸ್ತು ಘಟಕ ನಾಲ್ಕು ತರಗತಿಯಲ್ಲಿ ಭಾಷಾ ಮೌಖಿಕತೆ. ಇಂದಿನ ವಿಡಿಯೋದಲ್ಲಿ ತರಗತಿಯಲ್ಲಿ ಭಾಷಾ ಮೌಖಿಕತೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಪೀಠಿಕೆ. ಮಾತುಗಾರಿಕೆ ಎಂದರೆ ಹೇಳುವುದು, ಮಾತನಾಡುವುದು, ಭಾಷಣ, ಉಪನ್ಯಾಸ ಎಂದು ಸಾಮಾನ್ಯ ಅರ್ಥದಲ್ಲಿ ಮೌಖಿಕತೆ ಎನ್ನುವರು. ಸ್ಪಷ್ಟವಾಗಿ, ತಪ್ಪಿಲ್ಲದೆ, ತರ್ಕಬದ್ಧವಾಗಿ, ಕೇಳುವವರಿಗೆ ಹಿತವಾಗುವಂತೆ ತಮ್ಮ ಭಾವನೆಗಳನ್ನು ಮತ್ತು ಭಾವಗಳನ್ನು ವ್ಯಕ್ತಪಡಿಸುವುದೇ ಮಾತುಗಾರಿಕೆ. ಇನ್ನೊಂದು ಅರ್ಥದಲ್ಲಿ ಮನಸ್ಸಿನ ಭಾವನೆ, ಆಲೋಚನೆ ಮತ್ತು ಅಭಿಪ್ರಾಯಗಳನ್ನು ಅನುಕ್ರಮಗೊಳಿಸಿ ಧ್ವನಿ ಸಂಕೇತಗಳ ಮೂಲಕ ಅರ್ಥಬದ್ಧವಾಗಿ ಶಬ್ದವನ್ನು ಪ್ರಕಟಿಸಪಡಿಸುವುದಾಗಿದೆ. ಅಂದರೆ ಮನಸ್ಸಿನ ಭಾವನೆ, ಆಲೋಚನೆ ಮತ್ತು ಅಭಿಪ್ರಾಯಗಳನ್ನು ಪದ, ಪದಪುಂಜ, ವ್ಯಕ್ತಿಗಳಾಗಿ ಜೋಡಿಸಿ ಅರ್ಥಬದ್ಧವಾಗಿ ಧ್ವನಿಯನ್ನು ಹೊರಹೊಮ್ಮಿಸುವುದಾಗಿದೆ. ಮಾತುಗಾರಿಕೆ ಎಂದರೆ ಹೇಳುವುದಾಗಲಿ ಅಥವಾ ಮಾತು ಆಡುವುದಾಗಲಿ ಭಾಷಣದ ಮುಖಾಂತರ ಅಥವಾ ಬೋಧನೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾಮಾನ್ಯ ಅರ್ಥದಲ್ಲಿ ಅದನ್ನು ನಾವು ಮೌಖಿಕತೆ ಎಂದು ಹೇಳುತ್ತೇವೆ. ಆದರೆ ಇಲ್ಲಿ ಕೇಳುವುದು ಅಥವಾ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವುದು ಮಾತುಗಾರಿಕೆ. ಇನ್ನೊಂದು ಅರ್ಥದಲ್ಲಿ ಹೇಳಬಹುದು, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆ, ಆಲೋಚನೆ, ನಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕೆಂದರೆ ಧ್ವನಿ ಸಂಕೇತಗಳ ಅಂದರೆ ಶಬ್ದಗಳ ಮುಖಾಂತರ ಒಂದು ಅರ್ಥಬದ್ಧವಾಗಿ ಪ್ರಕಟಣೆಗೊಂಡ ಒಂದು ಧ್ವನಿ ಸಂಕೇತ ಎಂದು ಹೇಳಬಹುದು. ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆ, ಆಲೋಚನೆ ಮತ್ತು ನಮ್ಮ ಅಭಿಪ್ರಾಯಗಳಲ್ಲಿರ್ತಕ್ಕಂಥ ವ್ಯಕ್ತಿಯಲ್ಲಿರ್ತಕ್ಕಂತಹ ಜೋಡಿಸಿ ಅದರ ಧ್ವನಿಗಳ ಮುಖಾಂತರ ಹೊರಹೊಮ್ಮಿಸುವುದೇ ಮೌಖಿಕತೆ ಎಂದು ಹೇಳಬಹುದು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಮಾತೆಂಬುದು ಜ್ಯೋತಿರ್ಲಿಂಗ, ಮಾತೇ ಮಾಣಿಕ್ಯವೆಂಬಂತೆ ಮಾತುಗಾರಿಕೆಯು ಮನುಷ್ಯನ ನಿತ್ಯ ಜೀವನದ ಪ್ರಕ್ರಿಯೆಯಾಗಿದೆ. ಅದು ಸಾಮಾಜಿಕ ಜೀವನದಲ್ಲಿ ನುಡಿಯು ಉಪಯೋಗವಾಗುವ ರೀತಿಯನ್ನು ಸೂಚಿಸುತ್ತದೆ. ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂದು ಹೇಳಿ ಈ ಒಂದು ಗಾದೆಯ ಮುಖಾಂತರ ನಾವು ತಿಳಿಯಬಹುದು. ಏಕೆಂದರೆ ಮಾತು ಬಲ್ಲವನಿಗೆ ಜಗಳವಿಲ್ಲ. ಅದರಂತೆ ಇಲ್ಲಿ ಹಲವಾರು ಮಾಣಿಕ್ಯದಂತೆ ಮಾತುಗಾರಿಕೆ ಅಂತಕ್ಕಂಥದ್ದು ಮನುಷ್ಯನ ನಿತ್ಯ ಜೀವನದ ಪ್ರಕ್ರಿಯೆಯಾಗಿದೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ನಮ್ಮ ಒಂದು ಮಾತುಗಾರಿಕೆ ಪ್ರಾರಂಭಗೊಳ್ಳುತ್ತದೆ ರಾತ್ರಿ ಮಲಗುವವರೆಗೂ. ಸೊ ಈ ರೀತಿಯಾಗಿ ಸಮಾಜದಲ್ಲಿರ್ತಕ್ಕಂಥ ಜನರ ಒಂದು ನುಡಿಯನ್ನು ಉಪಯೋಗಿಸಿಕೊಂಡು ಯಾವ ರೀತಿಯಲ್ಲಿ ಮಾತುಗಾರಿಕೆಯನ್ನು ಉಪಯೋಗವನ್ನು ಮಾಡ್ಕೋತಿದ್ದಾರೆ. ನುಡಿಯು ಒಂದು ವಿಧದ ಸಾಮಾಜಿಕ ಚಟುವಟಿಕೆ. ಅದು ಸಮಾಜದಲ್ಲಿ ಬೆಳೆಯುತ್ತದೆ. ಸಮಾಜವೇ ಪ್ರತಿಯೊಂದು ವ್ಯಕ್ತಿಯ ನುಡಿಯನ್ನು ನಿರ್ದೇಶಿಸುತ್ತದೆ. ಅಂತೆಯೇ ನುಡಿಯು ವ್ಯಕ್ತಿಯ ನುಡಿಯನ್ನು ನಿರ್ದೇಶಿಸುತ್ತದೆ. ಅಂತೆಯೇ ನುಡಿಯು ಸಾಮಾಜಿಕ ಜೀವನದ ಮೇಲೆ ನನ್ನ ತನ್ನ ಪ್ರಭಾವವನ್ನು ಬೀರುತ್ತದೆ.
ನುಡಿ ಅಂತಕ್ಕಂಥದ್ದು ಮನುಷ್ಯನ ಮಾತು ಯಾವ ರೀತಿಯಲ್ಲಿರುತ್ತದೆ, ಸಮಾಜದಲ್ಲಿ ಆಗಿರ್ಬೋದು, ಯಾವುದೇ ಒಂದು ಕಾರ್ಯಾಲಯದಲ್ಲಿ ಆಗಿರ್ಬೋದು ಅಥವಾ ಚಟುವಟಿಕೆ ಆಗಿರ್ಬೋದು, ಜನರ ಜೊತೆ ನಮ್ಮ ಸಮಾಜದ ಜೊತೆ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿ ವ್ಯಕ್ತಿಯ ನಡುವೆ ನುಡಿಯ ಒಂದು ನಿರ್ದೇಶನ ನಮ್ಮಲ್ಲಿ ಇರುತ್ತೆ. ಶಿಸ್ತುವನ್ನು ಕಾಪಾಡಿಕೊಂಡು ನಾವು ಭಾಷೆಯನ್ನು ಆಡ್ತೀವಿ. ಸೊ ಅದರಂತೆ ಜೀವನದ ಮೇಲೆ ಯಾವ ರೀತಿಯಲ್ಲಿ ನಮ್ಮ ಭಾಷೆ ಪ್ರಭಾವವನ್ನು ಬೀರುತ್ತದೆ ಅಂದರೆ, ಮೌಖಿಕತೆಯು ನಮ್ಮ ನಿತ್ಯ ಜೀವನದಲ್ಲಿ ಹಾಸುಹೊಕ್ಕಾಗಿದೆ, ಸಾಮಾಜಿಕ ಬದುಕನ್ನು ಜೀವಂತವಾಗಿಸಿದೆ. ಮಾತುಗಾರಿಕೆಯು ವ್ಯಕ್ತಿಯ ಮತ್ತು ಸಾಮಾಜಿಕ ಉನ್ನತಿಗೆ ಸಹಕಾರಿಯಾಗಿದೆ. ವ್ಯಕ್ತಿಯ ಜೀವನದಲ್ಲಿ ಮಾತು ಅಂತಕ್ಕಂಥದ್ದು, ನುಡಿ ಅಂತಕ್ಕಂಥದ್ದು ಸಾಮಾನ್ಯ ಅಲ್ಲ. ಅಂದರೆ ಮಾತುಗಾರಿಕೆ ಇಲ್ಲದಿದ್ದರೆ ಮನುಷ್ಯ ಏನಾಗ್ತಿತ್ತು ಇಂದಿನ ಜೀವನದಲ್ಲಿ? ವ್ಯಕ್ತಿಯ ಒಂದು ಸಹಕಾರಿಯಾಗಿದೆ ಎಂದು ಹೇಳಬಹುದು. ಸಾಮಾಜಿಕ ಬದುಕನ್ನು ಜೀವಂತವಾಗಿಸಿದೆ. ಮಾತುಗಾರಿಯು ವ್ಯಕ್ತಿಯ ಮತ್ತು ಸಾಮಾಜಿಕ ಉನ್ನತಿಗೆ ಕಾರಣ ಎಂದು ಹೇಳಬಹುದು. ವ್ಯಕ್ತಿ ವ್ಯಕ್ತಿಗಳ ನಡುವೆ, ವ್ಯಕ್ತಿ ಮತ್ತು ಸಮಾಜದ ನಡುವೆ, ಸಂಘ ಸಂಘಗಳ ನಡುವೆ, ಸಹಕಾರ ಸರಕಾರ ಮತ್ತು ಆಡಳಿತ ಯಂತ್ರದ ನಡುವೆ ಸಂವಹನವನ್ನು ಮತ್ತು ವಿಚಾರ ವಿನಿಮಯವನ್ನು ಉಳಿಸಿಕೊಂಡು ಹೋಗುವಲ್ಲಿ ಮಾತು ಅತ್ಯಗತ್ಯ. ನೋಡಿ, ಸಾಮಾಜಿಕವಾಗಿ ಮತ್ತು ವ್ಯಕ್ತಿ ಮತ್ತು ಸಮಾಜ ಮತ್ತು ಹಲವಾರು ಸಂಘ ಸಂಸ್ಥೆಗಳ ನಡುವೆ ನಾವು ನೋಡ್ಬೋದು. ಸರ್ಕಾರ ಆಡಳಿತದಲ್ಲಿ ಯಾವ ರೀತಿಯಾಗಿ ಮಾತಿನ ಮುಖಾಂತರ ಅಭಿಪ್ರಾಯವನ್ನು ಪಡುತ್ತಾರೆ ಎಂದು ನೋಡಬಹುದು. ಸೊ ಈ ರೀತಿಯಾಗಿ ವ್ಯಕ್ತಿಯು ತನ್ನ ಭಾವನೆಗಳನ್ನು ಅಭಿವ್ಯಕ್ತ ಮಾಡಲು, ಅನಿಸಿಕೆಗಳು, ಆಸೆ ಆಕಾಂಕ್ಷೆಗಳನ್ನು ಪ್ರಕಟಗೊಳಿಸುವುದಕ್ಕೆ, ಅಭಿಪ್ರಾಯ ನಿರೂಪಣೆಗೆ, ವಿಚಾರ ವಿನಿಮಯಕ್ಕೆ, ನೋವು ನಲಿವುಗಳ ಹಂಚಿಕೆಗೆ, ದೈನಂದಿನ ವ್ಯವಹಾರಗಳಿಗೆ, ಬೇರೆಯವರ ಜೊತೆಗೂಡಿ ಬಾಳಿ ಬದುಕಲಿಕ್ಕೆ, ತನ್ನ ದೈಹಿಕ, ಮಾನಸಿಕ, ಆರ್ಥಿಕ, ವೃತ್ತಿಪರ, ಸಂವೇದನಾತ್ಮಕ, ಮನೋರಂಜನಾ, ಸಾಮಾಜಿಕ ಅಗತ್ಯತೆಗಳನ್ನು ಈಡೇರಿಸಿಕೊಳ್ಳುವುದಕ್ಕೆ ಮಾತುಗಾರಿಕೆ ಅತ್ಯವಶ್ಯಕ. ಸೊ ಈ ರೀತಿಯಾಗಿ ಮನುಷ್ಯನ ಭಾವನೆಗಳನ್ನು ಹೇಳಿಕೊಡಲು ಹೇಳಿಕೊಳ್ಳಲು, ಅನಿಸಿಕೆಗಳನ್ನು, ಆಸೆಗಳನ್ನು, ತನ್ನ ಮನಸ್ಸಿನಲ್ಲಿರ್ತಕ್ಕಂಥ ವಿಚಾರಗಳನ್ನು, ನೋವು ನಲಿವುಗಳನ್ನು ಹೇಳಿಕೊಳ್ಳಲು ದಿನನಿತ್ಯದ ಜೀವನದಲ್ಲಿ ತನ್ನ ಬಾಳಿ ಬದುಕಲಿಕ್ಕೆ ಭಾಷೆ ಬೇಕೇ ಬೇಕು. ಸೊ ಈ ರೀತಿಯಾಗಿ ಅದು ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಯಾವುದೇ ಒಂದು ಗತಿಯ ಹಂತದಲ್ಲಿ ಮನೋರಂಜನಾ ರೀತಿ ಆಗಿರ್ಬೋದು, ನಮಗೆ ಭಾಷೆ ಬೇಕೇ ಬೇಕು. ಸೊ ಮಾತುಗಾರಿಕೆ ಅತ್ಯವಶ್ಯಕ. ಜ್ಞಾನ ಸಂಪಾದನೆಗೆ, ಜೀವನದ ವಿವಿಧ ರಂಗಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಲಿಕ್ಕೆ, ಸಮಾಜ ಜೀವಿಯಾಗಿ ಬಾಳಲಿಕ್ಕೆ ಮಾತುಗಾರಿಕೆ ಅತ್ಯವಶ್ಯಕ. ಒಂದು ವೇಳೆ ನಮಗೆ ಮಾತೇ ಬರಲಿಲ್ಲಪ್ಪ ಅಂದರೆ ಎಷ್ಟು ತೊಂದರೆಗಳಾಗ್ತಿತ್ತಲ್ವ? ಸೊ ಇದೇ ರೀತಿಯಾಗಿ ನಮಗೆ ಮಾತುಗಾರಿಕೆ ಅಂತಕ್ಕಂಥದ್ದು ಎಷ್ಟು ಅವಶ್ಯಕತೆ ಎಂಬುದನ್ನು ನಾವು ತಿಳಿದುಕೊಂಡಿದ್ದೇವೆ. ಸೊ ಈ ರೀತಿಯಾಗಿ ಜ್ಞಾನ ಸಂಪಾದನೆ, ಜೀವನದ ವಿವಿಧ ರಂಗಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಲಿಕ್ಕೆ, ಸಮಾಜ ಜೀವಿಯಾಗಿ ಬಾಳಲಿಕ್ಕೆ ಮಾತುಗಾರಿಕೆ ಅತ್ಯವಶ್ಯಕ. ಮಾನವ ಜೀವನದ ಒಂದು ಸಾರ್ವತ್ರಿಕ ಸಂವಹನ ಸಾಧನವಾಗಿರುವ ಮಾತು ಒಂದು ಸಮಾಜದ ಜನರನ್ನು ಪರಸ್ಪರ ಸಂಪರ್ಕಿಸಿ ಒಗ್ಗೂಡಿಸುವುದರ ಮೂಲಕ ಸಾಮಾಜಿಕ ವ್ಯವಸ್ಥೆಗೆ ಉತ್ತಮ ನೆಲೆಗಟ್ಟನ್ನು ಒದಗಿಸಿಕೊಟ್ಟಿದೆ. ಮಾತೆಂಬ ಬಳ್ಳಿ ಇಲ್ಲದಿದ್ದರೆ ಜಗತ್ತೇ ಕತ್ತಲಾಗುತ್ತಿತ್ತು.
ಈ ಒಂದು ಗಾದೆಯ ಮುಖಾಂತರ ಹಲವಾರು ರಂಗಗಳಲ್ಲಿ ನೋಡ್ಬೋದು ನಾವು. ಬೋಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾತುಗಾರಿಕೆ ಇರಬೇಕು, ಮಾತುಗಾರಿಕೆಯಲ್ಲಿ ಶಿಸ್ತು ಇರಬೇಕು, ಮಾತಿನ ಒಂದು ನುಡಿ ಸುಂದರ ರೀತಿಯಲ್ಲಿರಬೇಕು, ಅದನ್ನು ನಾವು ಮಾತುಗಾರಿಕೆ ಎಂದು ಹೇಳುತ್ತೇವೆ. ಮಾತುಗಾರಿಕೆ ಸಾಮಾನ್ಯವಾಗಿಲ್ಲ, ಮಾತುಗಾರಿಕೆಯಲ್ಲಿ ಕೂಡ ಹಲವಾರು ಪ್ರಕಾರಗಳು ಕೂಡ ಬರುತ್ತವೆ. ಮನೆಯ ಮಾತುಗಾರಿಕೆ ಬೇರೆ, ಹೊರಗಡೆ ಸಮಾಜ ಸಂಸ್ಥೆಗಳಲ್ಲಿ, ರಾಜಕಾರಣಿಗಳಲ್ಲಿ, ಶಾಲೆಯ ಒಂದು ಹಂತಕ್ಕೆ ಬಂದರೆ ಈ ಒಂದು ಹಲವಾರು ಪ್ರಕಾರಗಳ ಮೂಲಕ ನಾವು ಮಾತುಗಾರಿಕೆಯನ್ನು ನೋಡಬಹುದು. ಸೊ ಇಲ್ಲಿ ಇಲ್ಲಿರ್ತಕ್ಕಂತಹ ಒಂದು ಸಮಾಜ ನಾವು ಜೀವಿಯಾಗಿ ಬಾಳಲಿಕ್ಕೆ ಮಾತುಗಾರಿಕೆ ಬೇಕೇ ಬೇಕು. ಒಂದು ವ್ಯಕ್ತಿ ಒಂದು ವ್ಯಕ್ತಿಯ ಜೊತೆ ಸಂಪರ್ಕ ಮಾಡಲು ಒಳ್ಳೆಯ ಮಾತುಗಾರಿಕೆ ಬೇಕೇ ಬೇಕು. ಜ್ಞಾನವನ್ನು ಕೂಡ ನಾವು ಹೊಂದಬೇಕಪ್ಪ ಅಂದ್ರೆ ಬೋಧನೆಯ ಒಂದು ಶಿಕ್ಷಕರ ಒಂದು ಸಂಪರ್ಕಕ್ಕೆ ಬಂದರೆ ನಮ್ಮ ಒಂದು ಮಾತುಗಾರಿಕೆ ಬೇಕೇ ಬೇಕು. ಜೀವನದ ಹಲವಾರು ನಾವು ರಂಗಗಳಲ್ಲಿ ಸಂಪೂರ್ಣವಾಗಿ ಸಮಾಜದ ಒಂದು ಜೀವಿಯಾಗಿ ನಮಗೆ ಬಾಳಲಿಕ್ಕೆ ಮಾತುಗಾರಿಕೆ ತುಂಬ ಉಪಯೋಗಕಾರಿಯಾಗಿದೆ, ನಮಗೆ ಅವಶ್ಯಕವಾದಂಥ ಒಂದು ಸಾಧನ ಎಂದು ಹೇಳಬಹುದು. ಮಾನವ ಜೀವನದ ಒಂದು ಸಾರ್ವತ್ರಿಕ ಸಂವಹನ ಸಾಧನವಾಗಿರುವ ಮಾತು ಒಂದು ಸಮಾಜದ ಜನರನ್ನು ಪರಸ್ಪರವಾಗಿ ಸಂಪರ್ಕಿಸಿ ಒಂದುಗೂಡಿಸಿ ಸಮಾಜದ ವ್ಯವಸ್ಥೆಗೆ ಉತ್ತಮವಾಗಿರ್ತಕ್ಕಂಥ ನೆಲೆಗಟ್ಟವನ್ನು ಒದಗಿಸಿಕೊಟ್ಟಿದೆ. ಮಾತೆಂಬ ಬಳ್ಳಿ ಇಲ್ಲದಿದ್ದರೆ ಜಗತ್ತೇ ಕತ್ತಲಾಗುತ್ತಿತ್ತು ಎಂಬ ಗಾದೆ ಮಾತಿನಂತೆ ಮಾತು ಅತ್ಯವಶ್ಯಕ. ಹಲವಾರು ಎಲ್ಲ ಜನರನ್ನು ಮಾತುಗಾರಿಕೆ ತುಂಬ ಇಲ್ಲದಿದ್ದರೆ ಏನಾಗ್ತಿತ್ತು ಎಂಬ ಗಾದೆ ಮೂಲಕ ನಮ್ಮನ್ನು ತಿಳಿದು ಬರುತ್ತದೆ. ಸೊ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ಮೌಖಿಕತೆಯ ಬಗ್ಗೆ ಹೇಳಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ತರಗತಿಯಲ್ಲಿ ಭಾಷಾ ಮೌಖಿಕತೆ ಬಗ್ಗೆ ಹೇಳುತ್ತೇನೆ. ಧನ್ಯವಾದಗಳು.